ಮೆಸೇಜ್ ಮಾಡಿದ್ದೆ ನಾನು ಇನ್ನೊಂದು ಇದ್ದೆ ತಕ್ಷಣ ಮೆಸೇಜ್ ಮಾಡಿದೆ ಮಾತಾಡ್ತೀನಿ ನೀವು ಮಾತಾಡ್ತೀರಿ ಸೇಫ್ ರೆಕಾರ್ಡ್ ಹಾ ಹೇಳಿ ಹೇಳಿ ಅಲ್ಲ ನಾನು ಒಂದು ವಿಡಿಯೋ ಎಡಿಟಿಂಗ್ ಇತ್ತು ಅರ್ಜೆಂಟ್ ಡೆಲಿವರಿ ಕೊಡಬೇಕು ರೆಕಾರ್ಡ್ ಮಾಡ್ತಿದ್ದೆ ಅದಕ್ಕೆ ನಿಮ್ದೇ ಕ್ವಶನ್ ಇದ್ರು ವಾಯ್ಸ್ ರೆಕಾರ್ಡ್ ಅಲ್ಲಿ ಕಳಿಸಿ ನಾನು ರೆಕಾರ್ಡ್ ಅಲ್ಲಿ ನಿಮ್ಗೆ ಆನ್ಸರ್ ಕಳಿಸ್ತೇನೆ ಎರಡು ನಿಮಿಷ ಮುಗಿಸ್ಬಿಡದಪ್ಪ ಈಗ ಟೆಕ್ಸ್ಟ್ ಮಾಡ್ಕೊಂಡು ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡು ಸರಿ ಎರಡು ನಿಮಿಷ ಟೈಮ್ ಕೊಡ್ತೀನಿ ಹೇಳಿ ಅದ್ರ ಮೇಲೆ ಏನೇ ಕ್ವಶನ್ ಇದ್ರು ನೀವು ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸಿ ಆರಾಮಾಗಿ ನೋಡಿ ನಾನು ನಿಮಗೆ ರಿಪ್ಲೈ ಕೊಡ್ತೀನಿ ನೀವು ಬೇಕಾದ್ರೆ ಅದನ್ನು ಏನ್ ಬೇಕಾದ್ರೂ ಪಬ್ಲಿಷ್ ಆರೋ ಮಾಡ್ಕೊಳ್ಳಿ ನೋ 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 ಒಂದೇ ಕ್ವಶನ್ ಇಷ್ಟೇ ಹೇಳಿ ನೀವು ನನಗೆ ಸೌಜನ್ಯ ವಿಚಾರವಾಗಿ ವಿಡಿಯೋ ಮಾಡ್ತೀರಾ ಅಂತ ಫೋನ್ ಮಾಡಿದ್ದು ನಿಜವೂ ಸುಳ್ಳು ನಿಮ್ಮ ಸೌಜನ್ಯ ವಿಚಾರವಾಗಿ ಅಂತಲ್ಲ ಓವರ್ ಆಲ್ ಅಲ್ಲಿ ಏನು ನಡೀತಾ ಇದೆ ಅದ್ರ ಬಗ್ಗೆ ನೀವೇನಾದ್ರು ಮಾತಾಡೋದಾದ್ರೆ ನೀವು ಇದು ವಿಡಿಯೋ ಮಾಡ್ತೀರಾ ಅಂತ ಕೇಳಿದ್ದೆ ನೀವ್ಯಾಕೆ ಹೇಳ್ತೀರ ನಾನು ನಿಮಗೆ ಒಬ್ಬ ಯೂಟ್ಯೂಬರ್ ಅಲ್ವಾ ನಾನೇ ಮಾಡ್ತೀನಿ ಅದನ್ನ ನೀವು ನನಗೆ ಕಾಂಟ್ಯಾಕ್ಟ್ ಇದ್ರೆ ಯಾವ ವಿಚಾರಕ್ಕೆ ಸಿನಿಮಾ ಸಂಬಂಧಪಟ್ಟಂಗೆ ಪ್ರಮೋಷನ್ ಇದ್ರೆ ಫೋನ್ ಮಾಡ್ತೀರಿ ಹೇಳ್ತೀರಿ ಇದು ಇದು ಪ್ರಮೋಷನ್ ತರಾನೇ ಯಾರೋ ಒಂದು ಏಜೆನ್ಸಿ ನಮ್ಗೆ ಈ ತರ ಏನದು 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 ಸೌಜನ್ ವಿಚಾರವಾಗಿ ಅಂತಲ್ಲ ಅದು ಪರ ವಿರೋಧ ಎರಡೂ ಇದೆ ಮಾಸ್ ಏನೋ ನಮ್ಗೆ ಈಗ ನಮ್ಗೆ ಹೆಂಗೆ ಸಿನಿಮಾ ಪ್ರಮೋಷನ್ ಮಾಡ್ತೀರಾ ಅಂತ ಕೇಳ್ತಾರಲ್ಲ ಅದೇ ತರ ಕೇಳಿದಾಗ ನಾನು ನಿಮ್ಗೆ ಕೇಳ್ತೀನಿ ಇಲ್ಲ ಬಂದ್ರೆ ನನ್ಗೆ ಚಾರ್ಜ್ ಆಗುತ್ತೆ ಅಂತ ನೀವು ಹೇಳ್ತೀರಾ ಅದೇ ನೀವು ದುಡ್ಡು ಇಸ್ಕೊಂತೀರಾ ಪ್ರಮೋಷನ್ ಮಾಡ್ತೀರಾ ಅಲ್ವಾ ಪ್ರಮೋಷನ್ ಗೆ ನೀವು ಕೇಳ್ತೀರಾ ಬ್ರದರ್ ನನ್ಗೆ ಇಷ್ಟ ಇದಾಗುತ್ತೆ ನಾವು ಇದೆಲ್ಲ ಹಾಕಿ ಕ್ಯಾಮ್ರಾ ಹಾಕೋಕು ಪ್ರಮೋಷನ್ ಇದಾಗುತ್ತೆ ಅಂತ ಕೇಳ್ತೀರಾ ಅಷ್ಟು ದುಡ್ಡಿಸ್ಕೊಂತೀರಾ ನೀವು ಮಾಡ್ತೀವಿ ಇದೇ ತರ ಹಾ ಅದೇ ತರ ನಮಗೊಂದು ಏಜೆನ್ಸಿ ಬಂದಿತ್ತು ಅವ್ರು ಕೇಳಿದ್ರು ಈಗ ಲೀಗಲಿ ಯಾವ ರೀತಿ ಏನದು ಏನದು ಆ ಇಶ್ಯೂನ ನಾವು ಅಂದ್ರೆ ಈಗ ಈಗ ಬಂದು ನಾವು ಹೋರಾಟ ಮಾಡ್ತೀವಿ ಅಂತ ಬರ್ತಾರೆ ಅನ್ಕೊಳ್ಳಿ ಹೋರಾಟ ಮಾಡ್ತೀವಿ ಅಂತ ಬಂದ್ರುನು ಲೀಗಲ್ ಆಗಿ ಕೋರ್ಟ್ ಅಲ್ಲಿ ಕೇಸ್ ಹಾಕಿದ್ರೆ ಮಾತ್ರ ಅದು ಮುಂದಕ್ಕೆ ಹೋಗುತ್ತೆ ಅನ್ನೋದು ಇರುತ್ತೆ ಅಂತ ಅನ್ಕೊಳ್ಳಿ ಸೊ ಅವಾಗ ಅದಕ್ಕೆ ಲೀಗಲ್ ಆ ಏನದು ಬೇಕಾಗ್ತಾರೆ ಯಾರ ಒಬ್ರು ಮಾತಾಡೋಂತವ್ರು ಅವ್ರೇನ್ ಅವ್ರು ಏನ್ ಹೇಳಿದ್ರು ನನ್ಗೆ ಏಜೆನ್ಸಿ ಅವ್ರು ಏನ್ ಹೇಳಿದ್ರು ಈ ತರ ಒಬ್ರು ಲಾಯರ್ ಯಾರೋ ಇದಾರೆ ಅವ್ರೇನೋ ಲೀಗಲ್ ಏನ್ ಮಾಡ್ಬೋದು ಅಂತ ಮಾತಾಡ್ತಾರೆ ಅವ್ರಿಗೆ ದೊಡ್ಡ ಏನದು ಇದು ಬೇಕು ಪ್ರಮೋಷನ್ಸ್ ತರಾನು ಬೇಕು ಮತ್ತೆ ಲೀಗಲ್ ಈಗ ಎಷ್ಟೊಂದು ಎಲ್ಲ ಎಷ್ಟೊಂದು ಚಾನಲ್ ಅಲ್ಲಿ ಇದ್ರ ಬಗ್ಗೆ ಮತ್ತೆ ದರ್ಶನ್ ಸರ್ ಕೇಸ್ ಬಗ್ಗೆ ಎಷ್ಟೊಂದು ಲಾಯರ್ಗಳು ಒಪಿನಿಯನ್ ಶೇರ್ ಮಾಡಿದ್ದಾರೆ ಗೊತ್ತಾ ನಿಮ್ಗೆ ಎಲ್ಲಾ ಯೂಟ್ಯೂಬ್ ಅಲ್ಲಿ ಮಾಡಿದಾರಲ್ಲ ಆತರ ಲೀಗಲ್ ಯಾರೊಬ್ರು ಇದಾರೆ ನೀವು ಮಾಡ್ತೀರಾ ಯಾರೋ ಯೂಟ್ಯೂಬರ್ ಪರ್ಚಾ ಇದಾರೆಂದು ಅವರೇ ಸೆಲೆಕ್ಟ್ ಮಾಡಿದ್ರು ನಿಮ್ ಚಾನಲ್ಸ್ ಎಲ್ಲ ಅವರೇ ತಾನು ಮಾಡಿ ನಮ್ಗೆ ಈ ಚಾನಲ್ ಮಾಡಿಸ್ಕೊಂಡು ನಿಮ್ಗೆ ಕಾಂಟ್ಯಾಕ್ಟ್ ತರ ಅವ್ರು ಲೀಗಲ್ ಏನೋ ಮಾತಾಡ್ತಾರೆ ಅಂತ ಕೇಳಿದ್ರು ನಾನ್ ನಿಮಗೆ ಫೋನ್ ಮಾಡಿದೆ ಹಿಂಗೆ ಸೌಜನ್ಯ ವಿಚಾರವಾಗಿ ಏನಾಗ್ತೀರಾ ವಿಡಿಯೋ ಏನಾರು ಮಾಡ್ತೀರಾ ಹಿಂಗ್ ಲೀಗಲ್ ಒಬ್ರು ಇದಾರೆ ಅಂತ ನಾನ್ ನಿಮ್ಗೆ ಕೇಳ್ದೆ ನೀವು ಅದನ್ನ ಬೇರೆ ತರ ತಗೊಂಡ್ರಿ ಖಂಡಿತ ಈಗ ಪ್ರಮೋಷನ್ ತಾನೇ ಅದನ್ನು ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಪ್ರಮೋಷನ್ ಹಿಂಗ ಅವರು ಏಜೆನ್ಸಿನೂ ಇದು ಅವರು ಈಗ ನಾಳೆ ಒಬ್ರು ಲಾಯರೋ ನಿಮ್ ಹತ್ರ ಮಾತಾಡ್ಬೇಕು ಒಬ್ರು ಒಬ್ಬರು ಕೇಳಿಸ್ಕೊಳ್ಳಿ ಬ್ರೋ ಕೇಳಿಸ್ಕೊಳ್ಳಿ ಈಗ ಇದೇ ವಿಚಾರವಾಗಿ ಸಾರಿ ದರ್ಶನ್ ಸರ್ ವಿಚಾರವಾಗಿ ಲೀಗಲ್ ಆಗೋ ಹೊರ್ಗಡೆ ಬರ್ತಾರೋ ಇಲ್ವೋ ಲೀಗಲ್ ಆಗಿ ಅವ್ರ ಅಲ್ಲೇ ಇರ್ತಾರೋ ಏನು ತಪ್ಪಿದೆ ಅವ್ರ ಮುಂದಿನ ನಡೆ ಏನು ಬೇಲಿ ಅಪ್ಲೈ ಮಾಡ್ಬೋದೋ ಇಲ್ವೋ ಲೀಗಲ್ ಆಗಿ ಇಲ್ಲಿ ಅದರಲ್ಲಿ ಏನೇನ್ ಕಾನೂನಾತ್ಮಕವಾಗಿ ಮುಂದೆ ಹೋಗ್ಬೋದು ಅಥವಾ ಡ್ರಾ ಬ್ಯಾಕ್ಸ್ ಇದೆ ಅವ್ರ ಪರ ಆಗಿದೆ ಇವ್ರ ಪರ ಆಗಿದೆ ಅಂತ ಎಲ್ಲಾ ಎಲ್ಲಾ ಚಾನಲ್ ಅವರು ಮಾತಾಡಿದ್ದಾರೆ ಅದೇ ತರ ಒಬ್ಬ ಲಾಯರು ನಿಮ್ ಚಾನಲ್ ಅಲ್ಲಿ ನಾಳೆ ಮಾತಾಡ್ಬೇಕು ಅಂದ್ರೆ ನೀವು ಚಾನ್ಸಸ್ ತಗೊಂಡೆ ತಗಂತೀರಾ ಅವ್ರದ್ದು ಪ್ರಮೋಷನ್ ತಾನೇ ಅದು ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ನಾನು ಎಷ್ಟೊತ್ತೆ ಕೇಳ್ಕೊಂಡಿದ್ದೀನಿ ಈಗ ನಾನ್ ಮಾತಾಡೋದು ನೀವು ಕೇಳಿಸ್ಕೊಳ್ಳಿ ಒಬ್ಬ ಅಡ್ವೊಕೇಟ್ ಫೇಮಸ್ ಆಗಬೇಕು ಅಥವಾ ವಿಚಾರ ನಚ್ಕೋಬೇಕು ಅಥವಾ ಯೂಟ್ಯೂಬ್ ಮಾತಾಡಬೇಕು ಅಂತಂದ್ರೆ ಒಂದು ಕಂಟೆಂಟ್ ಇಟ್ಕೊಂಡು ಮಾತಾಡ್ತಾನೆ ಒಂದು ಹೆಣ್ಮು ಅತ್ಯಾಚಾರ ಆಗಿರೋ ವಿಚಾರ ಇಟ್ಕೊಂಡು ನಾನು ಅದ್ರ ಬಗ್ಗೆ ಮಾತಾಡ್ತೀನಿ ನಾನು ದುಡ್ಡು ಕೊಡ್ತೀನಿ ಅವರನ್ನ ಚಾನಲ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಮಾಡ್ತೀನಿ ಅಂತಂದಾಗ ಯಾರಾದ್ರೂ ಓಕೆ ನಾನು ಏನು ಹೇಳ್ತೀನಿ ನಿಮ್ಗೆ ಗೊತ್ತು ಸೌಜನ್ಯ ವಿಚಾರದಲ್ಲಿ ಹಣ ಕೊಟ್ಬಿಟ್ಟು ವಿಡಿಯೋ ಮಾಡ್ತಾರೆ ಅಂತಂದ್ರೆ ನಾನ್ ಯಾಕೆ ಮಾಡ್ಬೇಕು ನಾನು ಯಾವ್ದಾದ್ರು ಮಾಡಿದಿನಾ ನಾನು ಯಾಕೆ ಮಾಡ್ಲಿ ಅಂತ ನಾನು ನಿಮ್ಮನ್ನು ಪ್ರಶ್ನೆ ಮಾಡ್ತೀನಿ ಮೇಡಮ್ ನಾನು ನಿಮ್ಮ ತನ್ನ ಆನ್ಸರ್ ಕೇಳ್ತೀನಿ ನೀವು ನನಗೆ ಅಪ್ರೋಚ್ ಮಾಡ್ತೀನಿ ನಾನು ಏನ್ ಉತ್ತರ ಕೊಟ್ಟೆ ನಾನ್ ನಾನ್ ಅಪ್ರೋಚ್ ಮಾಡಿದ್ರೆ ನೀವು ಬೇರೆ ತರ ತಗೊಂಡ್ರಿ ಸಂಬಂಧವೇನಿಲ್ಲ ನಾನು ಅದನ್ನ ಹೇಳಿ ನೀವೇ ಹೇಳ್ತಿದೀರಲ್ಲ ನೀವ್ ತಗೊಂಡ್ರಿ ನಾನ್ ನನ್ ಪರ್ಸ್ಪೆಕ್ಟಿವ್ ಪ್ರಮೋಷನ್ ಈಗ ಲೀಗಲ್ ಆಗಿ ಏನೇನ್ ಈ ನಾನ್ ಕೇಳಿಸ್ಕೊಡಿ ಅಲ್ಲ ಒಂದು ಸೆನ್ಸಿಟಿವ್ ವಿಚಾರ ತಾನೆ ಹುಡ್ಗಿ ವಿಚಾರದಲ್ಲಿ ಮಾತಾಡಕ್ಕೆ ಬರ್ತೀನಿ ನಾನು ದುಡ್ಡು ಬಿಡ್ತೀನಿ ಮಾಡ್ಕೊಂಡಿದ್ರೆ ಯಾವ ಸೌಜನ್ ವಿಚಾರ ಮಾತಾಡ್ಬಿಂತ ಹೇಳಿದ್ರು ನೀನ್ಯಾವ ನೀವು

ಅವ್ರಿಗೆ ನ್ಯಾಯ ಸಿಗ್ಬೇಕು ಅಂದ್ರೆ ಲೀಗಲ್ ಆಗಿ ಯಾವ ರೀತಿ ಮುಂದುವರೆದ್ರೆ ಚಾನ್ಸಸ್ ಇದೆ ಅನ್ನೋದನ್ನ ನಾಗರಿಕರಿಗೆ ಹೇಳ ಕೊಟ್ಟಿದ್ದಾರೆ ಒಬ್ರು ಲಾಯರ್ ಅಂತ ನನ್ಗೆ ಯಾವ್ದೋ ಪರ್ಸನ್ ಎಕ್ಸ್ ಏಜೆನ್ಸಿ ಅವ್ರು ಕಾಲ್ ಮಾಡಿದ್ರು ನಾನು ಸರಿ ಸೌಜನ್ಯವ್ರಿಗೆ ನ್ಯಾಯ ಅನ್ಕೊಂಡೆ ನಾನೇನಕೊಂಡೆ ಪ್ರಕಾರ ಕಲ್ವಾಂಗ್ರೆ ಸೌಜನ್ಯ ಅವರಿಗೆ ನ್ಯಾಯ ಸಿಗ್ಬೇಕಾದ್ರೆ ನಾಗರಿಕರು ಅಥವಾ ಲೀಗಲಿ ಏನ್ ಮಾಡ್ಬೋದು ಅನ್ನೋದು ಅವರು ಅಹ್ ಜನಕ್ಕೆ ಹೇಳ್ತಾರೆ ಅದು ಅವ್ರಿಗೂ ಅವ್ರಿಗೂ ಪ್ರಮೋಷನ್ ಆಗುತ್ತೆ ಪ್ಲಸ್ ನಾಗರಿಕರು ಎಲ್ಲಾರ್ಗು ನ್ಯಾಯ ಬೇಕು ಅಂತ ಮನಸ್ಪೂರ್ವಕ ಯಾರ ಮನಸ್ಪೂರ್ವಕವಾಗಿ ಯಾರ್ಯಾರು ಅನ್ಕೊಂತಾರೋ ಅವ್ರು ಏನ್ ಮಾಡ್ಬೋದು ಆಸ್ ಎ ಸಿಟಿಸನ್ ಆಗಿ ಅನ್ನೋದನ್ನ ಅವ್ರು ಹೇಳ್ತಾರೆ ಅಂದಾಗ ಆ ಕೆಸಿಗೂ ಹೆಲ್ಪ್ ಆಗುತ್ತೆ ನಿಮ್ ಚಾನಲ್ಗೂ ಒಳ್ಳೆ ಇದು ಸಿಗುತ್ತೆ ಅಣ್ಣ ಅವ್ರು ಹೇಳಿದ ಪ್ರಕಾರ ನನಗೆ ಪರ್ಸ್ಪೆಕ್ಟಿವ್ ಬಂತು ಸೊ ಅದನ್ನ ನಾನ್ ನಿಮಗೆ ಕಾಲ್ ಮಾಡಿದೆ ನೀವು ಈ ತರ ತಿಳ್ಕೊಂಡ್ರಿ ನೀವು ಬೇರೆ ತರ ಮಾತಾಡ್ರಿ ಕೇಳಿಸ್ಕೊಳ್ಳಿ ನೀವ್ ಬೇರೆ ತರ ತಿಳ್ಕೊಂಡ್ರೆ ನಾನ್ ಸರಿ ಬಿಡಿ ಅಂತ ಸುಮ್ನಾದ್ರೆ ನಾನ್ ಆಮೇಲೆ ಅದು ಏಜೆನ್ಸಿನೂ ಕಾಲು ಮಾಡ್ಲಿಲ್ಲ ನಾನ್ ಅವ್ರಿಗೆ ಹೇಳಿದೆ ಬ್ರೋ ಅವ್ರು ಬೇರೆ ತರ ತಿಳ್ಕೊಂಡು ಮಾರದ ಮತ್ತೆ ಬಿಡಿ ನಾನ್ ಬೇರೆ ಅಂತ ಬೇರೆ ತಿಳ್ಕೊಂಡೆ ಈ ಹೇಳ್ತಿದಿರಲ್ಲ ಈಗ ನನ್ ಪರ್ಫೆಕ್ಟ್ ಹೇಳುದಲ್ಲ ಹೇಳಿದನಲ್ಲ ನನ್ ಇಲ್ಲ ಹೇಳಿ ಸ್ವಾಮಿ ಅದನ್ನ ನಾನು ಬೇರೆ ತರ ತಿಳ್ಕೊಂಡೆ ಯಾವ ತರ ಏನಂತ ನನಗೆ ಗೊತ್ತಿಲ್ಲ ಅದು ನೀವು ನೀವು ಈಗ ಹೀಗೆ ಹೇಳ್ತಿದಿರಲ್ಲ ಸೆನ್ಸಿಟಿವ್ ಪ್ಲೇಸ್ ಆ ಕೇಸೋ ಈ ಕೇಸೋ ಅಂತ ಈಗ ನೋಡಪ್ಪ ನೀನೇ ಪಕ್ಷಿಗ ಕೇಳಪ್ಪ ಇನ್ನ ನಿಮ ಏನ ಹೇಳಿದ್ರಿ ಸಿನಿಮಾ ಪ್ರಮೋಷನ್ ಮಾಡ್ತೀರಿ ದುಡ್ಡು ತಗೊಳ್ತೀರಿ ಪ್ರಮೋಟ್ ಮಾಡ್ತೀವಿ ಆಫ್ ಅಲ್ವಾ ಅದು ಒಂದ್ ತರ ನಾನು ನಾನು ಅದನ್ನ ನಾನು ದುಡ್ಡು ಕೊಂತಿರ ಪ್ರಮೋಟ್ ಮಾಡ್ತೀನಿ ಕಾರ್ಯ ಮಾಡ್ತೀನಿ ಇಷ್ಟು ಕಾರ್ಯ ಮಾಡ್ತೀನಿ ಅಂತ ಕೆಲವೊಂದ್ಸಲ ಡಿಮ್ಯಾಂಡ್ ಮಾಡಿದೀನಿ ಸಿನಿಮಾ ಇಂಟರ್ವ್ಯೂ ವಿಚಾರಕ್ಕೆ ಅಲ್ವಾ ಸೌಜನ್ಯ ಅನ್ನುವಂತ ಒಂದು ಕೇಸ್ ವಿಚಾರವಾಗಿ ಯಾರೋ ಒಬ್ರು ಲಾಯರ್ ಬಂದ್ ಮಾತಾಡ್ತಾರೆ ಅದ್ರ ಬಗ್ಗೆ ನಿಮಗೆ ಏನ್ ಕ್ವಶನ್ ನೀವು ಕೇಳಬಹುದು ಹ್ಮ್ ಅಮೌಂಟ್ ಕೊಡ್ತಾರೆ ಅಂತಂದಾಗ ನಾನು ಯಾವ ರೀತಿ ತಿಂಕ್ ಮಾಡ್ಕೋಬಹುದು ನೀನೇ ಆನ್ಸರ್ ಮಾಡಪ್ಪ ಒಬ್ಬ ನಾಗರಿಕನಾಗಿ ನೀನೇ ನಾನ್ ನಾಗರಿಕನಾಗಿ ನಾನು ಏನ್ ಥಿಂಕ್ ಮಾಡಿದೆ ನಿಮ್ಗೆ ಕೇಳಿದೆ ಅವತ್ತು ನಿಮ್ಗೆ ಕೇಳಿಸ್ಕೊಳ್ಳೋ ಪೇಶನ್ಸ್ ಇರಲಿಲ್ಲ ನಾನೇ ನನ್ನ ಪರ್ಸ್ಪೆಕ್ಟಿವ್ ನೀವು ಕೇಳೋ ಪೇಶನ್ಸ್ ಇರಲಿಲ್ಲ ಅವತ್ತು ಅವತ್ತು ಹೆಂಗಿತ್ತು ಅಂತಂದ್ರೆ ಯಾರೋ ಮಾತಾಡ್ತಾರಂತೆ ಲಾಯರ್ಗಳು ಕೇಳು ಬ್ರದರ್ ಒಂದ್ ನಿಮಿಷ ಈಗ ಇದೇನಾದ್ರು ಕೇಸ್ ದೊಡ್ಡದಾಯ್ತು ಅಂತಂದ್ರೆ ಸಿಡಿ ಆರ್ ಅನ್ನೋದು ಇದ್ದೇ ಇರುತ್ತೆ ಪೊಲೀಸ್ ರೆಕಾರ್ಡ್ ಅಲ್ಲಿ ಸಾಮಾಜಿಕ ತಪ್ಪಾಡಿಲ್ಲ ನೀವೇನು ತಪ್ಪ ಮಾಡಿಲ್ಲ ನಾನು ತಪ್ಪು ಮಾಡೋದಾಗಿದ್ರೆ ನಾನೇ ಒಂದ್ ವಿಡಿಯೋದಲ್ಲಿ ಈ ತರ ನನಗೆ ಅಪ್ರೋಚ್ ಬಂದಿತ್ತು ನಾನು ಅದಕ್ಕೆ ನನ್ನ ವಿಚಾರ ಮಾತಾಡಿಲ್ಲ ಅಂತ ನಾನು ಧೈರ್ಯವಾಗಿ ಹೇಳ್ಕೊತಿದ್ದ ಯಾರು ಬರ್ಲಿ ಯಾವ ಪೊಲೀಸ್ ಕೇಸ್ ಆಗ್ಲಿ ಏನಾಗ್ಲಿ ನನ್ಗೆ ಇರೋದ್ ಹೇಳ್ತೀನಿ ನೋಡಿದ್ರೆ ಹಿಂಗ್ ಬಂದಿದ್ರು ಮಾಡಿದ್ರು ಅಂತಿನಿ ಅಷ್ಟೇ ಅದ್ರಾಗ ಏನಾಯ್ತು ಭಯ ಪಡದೇನಾಯ್ತು ಏನೋ ನೀವೇನಾರು ತಪ್ಪು ಮಾಡಿದೀರ ಗೊತ್ತಿಲ್ಲ ಏಜೆನ್ಸಿ ಯಾರು ಅಂತ ಗೊತ್ತಿಲ್ಲ ಲಾಯರ್ ಯಾರು ನನ್ಗೆ ನಾನ್ ಪಿ ಆರ್ ಆಗಿ ಡಿಜಿಟಲ್ ಪಿ ಆರ್ ಆಗಿ ಕೆಲಸ ಮಾಡ್ತಿರೋದ್ರಿಂದ ಕೆಲವೊಂದು ಪ್ರಮೋಷನ್ ಮಾಡ್ತಿರೋದ್ರಿಂದ ಸುಮಾರು ಜನ ಹತ್ರ ನನ್ನ ನಂಬರ್ ಇರುತ್ತೆ ಯಾರೋ ಒಬ್ಬ ಕೇಳಿದ್ರು ಹಿಂಗ ಹಿಂಗ್ ಮಾಡಿಸಬೇಕು ನಮ್ಗೆ ಯಾರೋ ನಂಬರ್ ಕೊಟ್ರು ಅಂತಂದ್ರೆ ಎಷ್ಟೊಂದು ಸಿನಿಮಾ ಪ್ರೊಡ್ಯೂಸರ್ ನಾನು ಒಂದು ಮೀಟಿಂಗ್ ಮಾಡಿಲ್ಲ ಬ್ರೋ ನಾನು ಕೆಲಸ ನೋಡಿ ಕೆಲಸ ಮಾಡ್ತೀನಿ ಅಮೌಂಟ್ ವ್ಯವಹಾರ ಮಾಡ್ತೀರಿ ಅವ್ರ ಜೊತೆ ನಾನು ನಿಮ್ಗೆ ಕೊಟ್ಟಿದ್ದೀನಲ್ಲ ಅವ್ರು ಕೊಟ್ಟರು ಕೊಡ್ತೇವ್ ನಾನು ನಿಮ್ಗೆ ಯಾವ್ದಾರು ಇದುವರೆಗೂ ಸಂಪರ್ಕ

ನಾಗರಿಕರಿಗೆ ಪ್ರತಿಯೊಬ್ಬ ನಾಗರಿಕ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗೋ ನ್ಯಾಯ ಸಿಗ್ಬೇಕು ಅಂತಂದ್ರೆ ನಾಗರಿಕ ಆಗಿ ನಾವ್ ಏನ್ ಮಾಡ್ಬೋದು ಲೀಗಲ್ ಆಸ್ಪೆಕ್ಟ್ ಏನಿದೆ ಅನ್ನೋದನ್ನ ನಾಗರಿಕರಿಗೆ ಅರಿವು ಮೂಡಿಸುವಂತ ವಿಡಿಯೋ ಮಾರಾಕ್ ಬಂದಿದ್ದಾರೆ ಅಂತ ಏಜೆನ್ಸಿ ನನಗೆ ಎಕ್ಸ್ಪ್ಲೈನ್ ಮಾಡಿತ್ತು ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅವಾಗ ನನ್ಗೆ ಏನಿಸ್ತು ಅಂದ್ರೆ ನಾನು ಪರ್ಸ್ಪೆಕ್ಟಿವ್ ಹೇಳ್ತೀನಿ ನಾನ್ ಯಾಕೆ ನಿಮಗೆ ಕಾಲ್ ಮಾಡ್ ಕೇಳ್ದೆ ಅಂದ್ರೆ ಹೌದಲ್ವೇ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗ್ಬೇಕು ಅಂತ ನಾನು ಇದ್ರಲ್ಲಿ ನಮ್ದು ಒಂದು ನಾಗರಿಕರಿಗೆ ಆಗಿ ತಿಳ್ಕೊಂಡ್ರೆ ನಾವ್ ಆತರ ನಡ್ಕೊಂಡು ಆ ಹುಡುಗಿಗೆ ನನ್ನ ತಂಗಿರೋ ಹುಡುಗಿಗೆ ಸಿಗುತ್ತಲ್ವಾ ನನ್ನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಗೊತ್ತಿರೋ ಬಂದು ಲೀಗಲ್ ಆಸ್ಪೆಕ್ಟ್ ಹೇಳಿದಾಗ ಹೆಲ್ಪ್ ಆಗುತ್ತಲ್ವಾ ನಿಮ್ಮ ಪರ್ಸ್ಪೆಕ್ಟಿವ್ ಹೇಳಿದ್ರಿ ನಿಮ್ಮ ಪರ್ಸ್ಪೆಕ್ಟಿವ್ ಹೇಳಿದ್ರಿ ನಂದು ಒಂದೇ ಒಂದು ಕ್ವಶನ್ ಅಂದ್ರೆ ಯಾವ್ದೋ ಹೆಣ್ಮಗುನ ಅತ್ಯಚಾರ ಆಗಿ ಆತರ ಕೊಲೆ ಆಗಿ ಆತರ ಬಿದ್ದಂತ ಸ್ಥಿತಿಯಲ್ಲಿ ಆ ಫೋಟೋ ನೋಡಿದ್ರೆ ಒಂಥರ ಹುಡುಗಿಗೆ ಸಂಬಂಧಪಟ್ಟ ನಾನು ಮಾತಾಡ್ತೀನಿ ದುಡ್ಡು ಕೊಡ್ತೀನಿ ನಿಮ್ಗೆ ಬನ್ನಿ ನಾನು ಇಂಟರ್ವ್ಯೂ ಮಾಡಿ ಅಂತಂದ್ರೆ ನೀವಾದ್ರೂ ಹೋಗ್ಲಿ ಆ ವಿಚಾರ ಸಂಬಂಧ ಮಾತಾಡ್ತೀನಿ ಅಂತ ಅವ್ರು ಏನು ಕೇಳಲಿಲ್ಲ ನೀವು ಫೋನ್ ಮಾಡಿ ಯಾವಾಗ ನನಗೆ ವಿಚಾರ ಈ ವಿಚಾರಕ್ಕೆ ಸಂಬಂಧಪಟ್ಟ ಪ್ರಮೋ ಈ ಪ್ರಮೋಷನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಥವಾ ಅಥವಾ ಜನರಿಗೆ ಮಾಹಿತಿ ತಿಳಿಸಬೇಕು ಅವರು ಅಂತ ಕೇಳಿದ್ರು ಅಂತ ಮಾಡಿ ಯಾವಾಗ ಫೋನ್ ನಾನು ನಿಮಗೆ ಅದು ಡೇಟ್ ನೇಮ್ ಮಾತ್ರ ಹೇಳಿ ನೀವು ಡೇಟ್ ಬೇಡ ಒಂದು ಇಯರ್ ಡೇಟ್ ಟೈಮ್ ಒಂದು ಇಯರ್ ಎರಡು ಇಯರ್ ಆಗಿರಬಹುದು ಅಂದ್ರೆ ನನಗೆ ಕರೆಕ್ಟ್ ಡೇಟ್ ಟೈಮ್ ಗೊತ್ತಿಲ್ಲ ಬ್ರೋ ನೀವೇ ಇದ್ರೆ ಹೇಳಿ ಅದರಲ್ಲಿ ಏನಿದೆ ನನ್ನ ಪ್ರಕಾರ ಇದು 2021 ರಿಂದ 22 ನಲ್ಲಿ ನಡೆದಿತ್ತಕಂತ ಮ್ಯಾಟರ್ ಅಂತ ಅನ್ಕೊಂಡಿದ್ದೀನಿ ನನಗೂ ಅಷ್ಟೊಂದು ಐಡಿಯಾ ಇಲ್ಲ ಅಂದ್ರೆ ಸುಮಾರು ಮಾತಾಡುವ ಎಷ್ಟೊಂದು ಮಾತಾಡಿದ ಈಗ ನಾನು ಪ್ರಮೋಷನ್ ವಿಚಾರದಲ್ಲಿ ಯಾವ್ದಾದ್ರು ಸಿನಿಮಾ ಪ್ರಮೋಷನ್ ಸಂಬಂಧಪಟ್ಟ ಮಾತಾಡ್ಬೇಕು ನಿಮ್ಗೆ ಹೇಳ್ತೀನಿ ಮಾಡ್ತೀನಿ ಅಂತ ನಾ ಅಲ್ವಾ ಈ ವಿಚಾರದಲ್ಲಿ ಏನಂತ ಹೇಳಿ ಫೋನ್ ಕಟ್ ಮಾಡಿದೆ ಅದೇ ನೀವು ನೀವು ನನ್ನ ಪರ್ಸ್ಪೆಕ್ಟಿವ್ ನ ಫುಲ್ ಕೇಳೋಂತ ಅಲ್ಲಿ ಇರ್ಲಿಲ್ಲ ಆವತ್ತು ಒಂದ್ ನಿಮಿಷ ನಿಮಿಷ ನಾನು ಇದನ್ನ ಹೇಳಕ್ಕೂ ನೀವು ಬಿಡ್ಲಿಲ್ಲ ಆವತ್ತು ನೀವೇನ್ ಅನ್ಕೊಂಡ್ರಿ ಏ ಸೀರಿಯಸ್ ಮಾತ್ರ ಯಾರೋ ಏನೋ ಬಂದ್ ಪ್ರಮೋಷನ್ ಅನ್ನೋದು ಏನೋ ಪರ್ಸ್ಪೆಕ್ಟಿವ್ ಅಲ್ಲಿ ನೀವ್ ಸಿಟ್ಟಾಗ್ ಫೋನ್ ಕಟ್ ಮಾಡಿದ್ರಿ ನಾನ್ ಏಜೆನ್ಸಿ ವರ್ಗೂ ಅದನ್ನ ಹೇಳಿದೆ ಬ್ರದರ್ ನಾವ್ ಹೇಳಿದ್ದೇನೋ ಅವ್ರ ಏನೋ ಅನ್ಕೊಂಡ್ರು ಇದು ಇದ್ಯಾಕೋ ಸೆಟ್ ಆಗ್ತಾ ಇಲ್ಲ ಬಿಟ್ಬಿಡಿ ಅಂತಂದೆ ಅವ್ರು ಯಾಕೋ ಒಪ್ಕೊಳ್ಳಿಲ್ಲ ಆ ಬಿಟ್ಬಿಡಿ ಅಂತಂದ್ರೆ ಅವ್ರು ನಿಮ್ ನಿಮ್ ಹೆಸರು ನಿಮ್ ಚಾನಲ್ ನ ಅವ್ರೇ ಹುಡ್ಕಿ ಅವರೇ ಕಳ್ಸಿ ಹೇಳಿದ್ರು ನಮ್ಗೆ ಇಂತ ಅವ್ರು ಚೆನ್ನಾಗ್ ಮಾತಾಡ್ತಾರೆ ಆದ್ರೆ ಜನಗಳಿಗೂ ಚೆನ್ನಾಗ್ ರೀಚ್ ಆಗತ್ತೆ ಲೀಗಲ್ ಪರ್ಸ್ಪೆಕ್ಟಿವ್ ಒಂದು ಅವ್ರಿಗೂ ಸಿಗುತ್ತೆ ಅಂತ ಅವರೇ ಸೆಲೆಕ್ಟ್ ಮಾಡಿದ್ವಿ ನಾವು ಆ ಚಾನಲ್ ನಮಗ್ ಪರಿಚಯ ಇದೆಯಪ್ಪ ಎಷ್ಟೊಂದು ಆ ಸಿನಿಮಾ ಪ್ರಮೋಷನ್ಸ್ ಎಲ್ಲಾ ನಾವ್ ಮಾಡ್ತಿದೀವಿ ಸೊ ನಮಗೆ ಪರಿಚಯ ಇದಾರೆ ಕೇಳಿ ನೋಡ್ತೀನಿ ಹ್ಞೂ ಅಂದ್ರೆ ಆಮೇಲೆ ನಾವು ಫಸ್ಟ್ ಯಾರ ಹತ್ರ ಅಮೌಂಟ್ ಎಲ್ಲ ಮಾತಾಡಲ್ಲ ಅವ್ರು ವಿಷನ್ ಕರೆಕ್ಟ್ ಆಗಿದೆ ನೀಟ್ ಆಗಿದೆ ಅಂದ್ರೆ ಮಾತ್ರ ನಾನ್ ನಿಮಗೆ ಫೋನ್ ಮಾಡ್ತೀನಿ ಈಗ ಒಂದು ಹುಡುಗಿ ನನಗೆ ಸೌಜನ್ಯ ಕೇಸ್ ಸಂಬಂಧಪಟ್ಟಂಗೆ ನಾನು ಹೆಚ್ಚು ಕಡಿಮೆ ಏನು ಮಾತಾಡಿಲ್ಲ ಅಂತ ಅನ್ಕೊಳ್ಳಿ ನಾನು ನನಗೆ ನನಗದ್ರೆ ಆ ಟೈಮ್ ನಾನು ಪ್ರತಿ ವೇಳೆ ನಾನೇ ಕಾಲೇಜ್ ಹೋಗ್ತಿದ್ದಂತ ಹುಡುಗ ಆ ಟೈಮ್ ನಲ್ಲಿ ನನಗೆ ಕೇಸ್ ಬಗ್ಗೆ ಅಷ್ಟ ಏನೂ ಗೊತ್ತಿಲ್ಲ ಆಳ್ದೇನೇನು ಗೊತ್ತಿಲ್ಲರ ನಂಗೆ ನಾನು ಅದ್ರ ಬಗ್ಗೆ ಮಾತಾಡಿದ್ರೆ ತಪ್ಪಾಗುತ್ತೆ ಅದು ಕಾನೂನಿನ ಚೌಕಟ್ಟಿನಲ್ಲಿ ಇರುವ ಕಾರಣದಿಂದ ನಾನು ಮಾತಾಡಿರಲಿಲ್ಲ ಅದ್ರ ಬಗ್ಗೆ ಗೊತ್ತಿಲ್ಲ ನನ್ನ ಕಾರಣಕ್ಕೆ ಕೇಳಿ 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 ಮಾತಾಡ್ತಿ ಕೇಳಿ ಒಂದು ನಿಮಿಷ ಈ ಅನ್ನೋ ಹುಡುಗ ಒಂದು ವಿಡಿಯೋ ಮಾಡ್ಬಿಡ್ತಾನೆ ಗೊತ್ತಾ ಫಸ್ಟ್ ವಿಡಿಯೋ ಒಂದು ಮಿಲಿಯನ್ ಮಿಲಿಯನ್ ವ್ಯೂವ್ಸ್ ಹೋಗುತ್ತಲ್ಲ ಟೈಮ್ ನಲ್ಲಿ ಅದು ನೋಡಿದಂತ ಪ್ರತಿಯೊಬ್ಬ ಜನನು ಕೂಡ ಪ್ರತಿಯೊಬ್ಬ ಕಂಟೆಂಟ್ ಕ್ರಿಯೇಟರ್ಗೆ ನಿಮ್ಗೆ ಧೈರ್ಯ ಇಲ್ವಾ ನಿಮ್ಗೆ ತಾಕತ್ ಇಲ್ವಾ ಈ ರೀತಿ ಒಂದು ಘಟನೆ ನಡೆದೈತೆ ಹಂಗಾಗೈತೆ ಹಿಂಗಾಗೈತೆ ಯಾರೋ ಒಬ್ಬ ಮಾತಾಡ್ತಾರೆ ನಿಮ್ಗೆ ಅನ್ಪಿಟ್ಟು ನೀವು ನಿಮ್ಮನ್ನೆಲ್ಲ ಫಾಲೋ ಮಾಡಿದಕ್ಕೆ ನಮ್ಗೆ ಹಂಗಾಯ್ತು ಹಿಂಗಾಯ್ತು ಅಂತ ಎಲ್ಲಾನು ಕಾಮೆಂಟ್ಸ್ ಸ್ಟಾರ್ಟ್ ಮಾಡ್ತಾರೆ ನಾನು ಫಸ್ಟ್ ಒಂದು ವಿಡಿಯೋ ಮಾಡ್ತೀನಿ ನಾನು ಇಷ್ಟು ದಿನ ಈ ಕೇಸ್ ಬಗ್ಗೆ ಯಾಕೆ ಮಾತಾಡಿಲ್ಲ ಅಂತಂದ್ರೆ ಒಂದು ಈ ಕೇಸ್ ಬಗ್ಗೆ ನನಗೆ ಏನೂ ಕೂಡ ಗೊತ್ತಿಲ್ಲ ಅಷ್ಟಾಗಿ ಕೋರ್ಟ್ ನಲ್ಲಿ ಇರೋದ್ರಿಂದ ಕೋರ್ಟ್ ಈ ಕೇಸ್ ನಲ್ಲಿ ಏನೇನೋ ಅದೇನೇ ಹೇಳ್ತಾರಲ್ಲ ಥಳ ಬಡ ಹೆಂಗೆಂಗೋ ಆಗೋಗಿರೋದ್ರಿಂದ ನನಗೆ ಹೋಗ್ಬಿಟ್ಟು ಒಂದು ಸಾಮಾಜಿಕವಾಗಿ ಜನ ನೋಡುವಂತ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಕುತ್ಕೊಂಡು ಅಂತೆ ಕಂತೆ ಮಾಡೋಕ್ಕಾಗಲ್ಲ ಆ ಕಾರಣದಿಂದ ನಾನು ಮಾತಾಡಿರಲಿಲ್ಲ ಇನ್ನೂ ಒಂದು ಪ್ರಬಲವಾದ ಕಾರಣ ಏನು ಅಂತಂದ್ರೆ ಈ ತರ ಒಬ್ಬ ಕಂಟೆಂಟ್ ಕ್ರಿಯೇಟರ್ ನನಗೆ ಫೋನ್ ಮಾಡಿ ಸಿನಿಮಾ ಪಿ ಯಾರು ಕೆಲಸ ಮಾಡ್ತಿದ್ದವರು ಈ ತರ ಅಮೌಂಟ್ ಕೊಡ್ತಾರೆ ವಿಡಿಯೋ ಮಾಡ್ತೀರಾ ಇದಕ್ಕೆ ಸಂಬಂಧಪಟ್ಟಾಗ ಅವರು ಲಾಯರ್ ಬರ್ತಾರೆ ಅಂತ ಹೇಳ್ತಾರೆ ಸೊ ನಾನೇನ್ ಹೇಳ್ತೀನಿ

ಒಬ್ಬ ಪಿ ಆರ್ ಆಗಿ ನಿಮ್ಗೆ ನಿಮ್ಗೆ ಎಷ್ಟು ಖರ್ಚಿರುತ್ತೆ ಆಜ್ ಅರ್ ನನ್ಗಲ್ಲಪ್ಪ ನೀವು ನೀವು ಯೂಟ್ಯೂಬ್ ಒಬ್ಬ ಯೂಟ್ಯೂಬ್ ಅಲ್ಲಿ ಅಮೌಂಟ್ ಕೋಸ್ಕರ ದುಡಿಯೋದಾ ಸಾಮಾಜಿಕವಾಗಿ ದುಡಿಯೋದಾ ಯೂಟ್ಯೂಬ್ ಅಲ್ಲಿ ಸಾಮಾಜಿಕವಾಗಿ ಬದುಕಿರೋದೌಂಟ್ಕೋಸ್ಕರ ಮಾಡೋದ ನಾವು

ನೀವು ನೀವ್ ಮಾತ್ ನೀವು ಕೇಳಿಸ್ಕೊಳ್ಳ ಪೇಶೆಂಟ್ಸ್ ಅಲ್ಲಿ ಇರ್ಲಿಲ್ಲ ಅವತ್ತು ಬೇಗ ಕಾಲ್ ಕಟ್ ಮಾಡಿದ್ರಿ ಹೇಳ್ತಾ ಇರೋದು ನಾನು ಹೇಳಿ ಕೇಳಿಸ್ಕೊಳ್ಳಿ ಇದನ್ನು ಸೋಷಿಯಲ್ ಮೀಡಿಯಾದ ಹಾಕಿದ್ರೆ ಈಗ ನನ್ನ ಹಾಕಿ ಹಾಕಿ ಅವತ್ತು ಸರಿ ಬ್ರದರ್ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗೋದಾದ್ರೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂದ್ರೆ ನನ್ಗೆ ದುಡ್ಡು ಬೇಡ ಬ್ರೋ ಹಂಗೆ ಮಾಡ್ತೀನಿ ಅಂತ ಒಂದ್ ನಿಮಿಷ ಹೆಂಗೇನ್ ಅವ್ನು ಯಾವ ರೆಡಿ ಆಗೋನೆ ಅವ್ನ ದುಡ್ಡು ಕಳೆದ ಮಾಡ್ಕೊಡ್ತೀನಿ ಅಂತಂದ್ರೆ ಅದು ಅದು ಅದಕ್ಕೆ ಸಮಾನ ಅದುನು ಅದೇ ವಿಚಾರ ಸಮಾನ ಫಸ್ಟ್ ಅಪ್ರೋಚ್ ಮಾಡಿದ್ದು ಅಮೌಂಟ್ ಕೊಡ್ತಾರೆ ಮಾಡ್ತೀರಾ ಅಂತ ಮಾಡ್ತೀನಿ ಅಷ್ಟೊತ್ತ ಆನ್ಸರ್ ತೆಗಿಬೇಕು ಅಂತ ಹೇಳ್ತೀನಿ ನಾನು ಅವತ್ತು ಏನಂತ ಹೇಳಿ ಫೋನ್ ಕಟ್ ಮಾಡಿದೆ ಅಂತ ಹೇಳುವಂತ ಹೇಳ್ತೀನಿ ನೀನ್ ಹೇಳ್ತೀವಲ್ಲ

ತುಂಬಾ ನಾನು ಕೇಳಿಸಿಕೊಳ್ಳಕ್ಕೆ ತುಂಬಾ ಬೆಲೆ ಯಾವಾಗ ಕೊಡ್ತೀನಿ ಗೊತ್ತಾ ತುಂಬಾ ಗುಣಮಟ್ಟವಾಗಿದೆ ಉತ್ತಮವಾಗಿದೆ ಸಾಮಾಜಿಕವಾಗಿದೆ ಒಳ್ಳೇದಾಗಿದೆ ಅಂತ ಮಾತ್ರ ಕೇಳ್ತೀನಿ ರಂಗ್ ಆಗ್ತಾ ಇದೆ ಅದ್ರಿಂದ ಸಮಾಜಕ್ಕೆ ಕಳಂಕ ಬರುವಂತ ಐತೆ ಅಂದ್ರೆ ನಾನು ಯಾವ ಅದನ್ನ ಜಾಸ್ತಿ ಪರ್ಸ್ಪೆಕ್ಟಿವ್ ಅಲ್ಲ ನಾನು ತಿಂಕ್ ಮಾಡಕ್ಕೆ ಹೋಗಲ್ಲ ಇಮಿಡಿಯೇಟ್ ಕಟ್ ಮಾಡಿ ಇದೀನಿ ಯಾಕಂದ್ರೆ ನನ್ನ ಸಮಯವನ್ನ ಅಂತದಕ್ಕೆ ನಾನು ವ್ಯರ್ಥ ಮಾಡಲ್ಲ ಅಲ್ಲಿ ಏನೋ ಕೆಟ್ಟದ್ ಮಾಡ್ತಿದಾರೆ ಆಗುತ್ತೆ ಅಂದ್ರೆ ನಾನು ಅದಕ್ಕೆ ಸಮಯವನ್ನು ವ್ಯರ್ಥ ಮಾಡಲ್ಲ ಅದಕ್ಕೋಸ್ಕರ ನಾನು ಕಟ್ ಮಾಡ್ತೀನಿ ಈಗಲೂ ನೀನ್ ಮಾತು ಯಾಕೆ ಇಷ್ಟೊಂದು ಕೇಳೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಒಂದೇ ಕಾರಣ ನಿನ್ ಬಾಯಿಲಿ ನಾನು ಅವತ್ತು ಏನ್ ಹೇಳಿ ಕಟ್ ಮಾಡ್ದೆ ಕಾಲ ಅಂತ ಹೇಳುವಂತೇಳಿ ಹೇಳ್ತೀರಲ್ಲ ಅದಕ್ಕೋಸ್ಕರ ನಿನ್ ಮಾತು ಕೇಳ್ತಿಲ್ಲ ನಾನು ಸೊ ನನಗೆ ಉತ್ತರ ಬೇಕಾಗಿದೆ ಏನ್ ಗೊತ್ತಾ ಮಾತ್ರ ನನ್ ಬಾಯಲ್ ಹೇಳ್ಕ ಇದ್ ಮಾಡ್ತಿದ್ರಾನ್ ಯಾಕೆ ನೋಡಿ ನಾನು ಹೋದ್ರೆ ನೀವ್ ಮಾತಾಡ್ತೀರಾ ನನ್ನ ಆನ್ಸರ್ ನೀವ್ ಕೇಳ್ತೀರಾ ಇವತ್ತು ಹಂಗೆ ಮಾಡ್ತಿದ್ದೀರಾ ನಿಮಗ್ ಏನ್ ಆನ್ಸರ್ ಬೇಕೋ ಅದನ್ ಮಾತ್ರ ನಮ್ ಬಾಯಲ್ಲಿ ಬರ್ಸಕ್ಕೆ ನೀವ್ ಕಾಲ್ ಮಾಡಿದೀರಾ ಆದ್ರೆ ನಾನು ಯಾವ ಪರ್ಸ್ಪೆಕ್ಟಿವ್ ಇಂದ ನಿಮಗೆ ಕಾಲ್ ಮಾಡ್ದೆ ಮನೆಗೆ ಸಾಮಾಜಿಕ ಕಳಕಳಿ ಇದ್ದಿದ್ರಿಂದಾನೆ ಕಾಲ್ ಮಾಡಿದೆ ಸೌಜನ್ಯ ಹೆಣ್ಮಕ್ಳಿಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಆಸೆ ನನ್ನಲ್ಲಿ ಉಟ್ತು ಅದಕ್ಕೆ ನಾನು ಅದ್ ನಿಮ್ಮಿಂದ ಆದ್ರೆ ಇನ್ನು ಚೆನ್ನಾಗಿರುತ್ತೆ ಅನ್ನಿಸ್ತು ಯಾಕಂದ್ರೆ ನಿಮ್ಗೆ ಅಷ್ಟೊಂದು ಫಾಲೋವರ್ಸ್ ಇದ್ರು ಮತ್ ಅವರು ಸೆಲೆಕ್ಟ್ ಮಾಡಿದ್ರು ಒಳ್ಳೆ ನಾನು ಹೇಳಿದೆ ಕೇಳಿಸ್ಕೊಳ್ಳಿ ಬ್ರೋ ನೋಡಿ ಮತ್ತೆ ಮಧ್ಯದಲ್ಲಿ ಮಾತಾಡ್ಬಿಡಿ ಕೇಳಿಸ್ಕೊಳ್ಳಿ ನಾನು ತಿಂಕ್ ಮಾಡಿದೆ ನಿಮ್ಗೆ ಚಾನಲ್ ಅಂದ್ರೆ ಇನ್ನು ಚೆನ್ನಾಗಿ ರೀಚ್ ಆಗುತ್ತೆ ಒಬ್ಬ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸಂಗಾಗ್ತದೆ ಬಿಡಿ ಬಂದ್ವರುಣ್ಣ ಮಕ್ಳು ನ್ಯಾಯ ಬಂದ್ ನ್ಯಾಯ ಕೊಡ್ತೀನಿ ಅಂತ ಅನ್ಕೊಂಡ್ ಬಂದ್ರೆ ನೀನ್ ಹೇಳ್ದಂಗೆ ಹಿಂದೆ ಮುಂದೆ ಯೋಚನೆ ಮಾಡ್ದೆ ನಾನು ಅಡ್ರೆಸ್ ಕೂಡ ಅಲ್ಲಿಗೆ ಬಂದು ಇಂಟರ್ವ್ಯೂ ಮಾಡ್ತೀನಿ ಅಂತ ಅಂತಿದ್ದೆ ಕಣಪ್ಪ ನೀನ್ ಅಪ್ರೋಚ್ ಮಾಡಿದ್ದು ಈ ತರ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟ ನಿಮ್ಗೆ ಏನೇ ಕ್ವಶನ್ಸ್ ಇದ್ರು ಕೇಳ್ಬಹುದು ಈ ತರ ನಿಮ್ಗೆ ದುಡ್ಡು ಕೊಡ್ತಾರೆ ಅಂತ ಅಂದೆ ನಾನ್ ಊರ್ಕೊಂಡ್ ಕಟ್ ಮಾಡ್ತೇನೆ ಇಂತ ವಿಚಾರದಲ್ಲಿ ದುಡ್ಡು ಗಿಡ್ಡು ಅಂತ ಮಾತಾಡ್ತಾನೆ ಅಂದ್ಬಿಟ್ಟು ಅದೇ ಬ್ರೋ ನಿಮ್ ನೀವು ಕಲ್ರಿಪೆಟಿವ್ ಈಗ ಮಾಕೊಂಡು ಅಲ್ಲ ನಾನು ಈಗ ಸುಮ್ನೆ ಮಾತಾಡ್ಕೊಂಡು ಇಪ್ಪತ್ತ್ ಮಾತಾಡ್ತಾ ಇದೀವಿ ನನಗೆ ಒಂದು ಆನ್ಸರ್ ಬೇಕಿತ್ತು ಕೊಟ್ನಲ್ಲಿ ನಿಮ್ಗೆ ಯಾವ್ದೋ ಒಂದು ಏಜೆನ್ಸಿ ಕಾಂಟ್ಯಾಕ್ಟ್ ಮಾಡಿತ್ತು ಆ ಏಜೆನ್ಸಿ ಅಂತ ಅಡ್ವಕೇಟಿಂಗ್ ಯಾರು ಅಂತ ನಿಮ್ಗೆ ಗೊತ್ತಿಲ್ಲ ಓಕೆ ಈ ವಿಡಿಯೋ ಈ ರೆಕಾರ್ಡ್ ನಾನು ಮುಂದೊಂದು ದಿನ ಏನಾದ್ರು ಪ್ರಸಾರ ಮಾಡುವಂತ ಪರಿಸ್ಥಿತಿ ಬಂದ್ರೆ ಅನಿವಾರ್ಯ ಖಂಡಿತ ಪ್ರಸಾರ ಮಾಡ್ತೀನಿ ಏ ಇಪ್ಪತ್ತು ನಿಮಿಷ ಪ್ರಸಾರ ಮಾಡ್ತೀನಿ ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಳ್ತೀಯ ನಾಳೆ ದಿನ ನಾಳೆ ದಿನ ನಾನು ಪ್ರಸಾರ ಮಾಡಿದ ನಂತರ ನಾಳೆ ದಿನ ನಾನು ಪ್ರಸಾರ ಮಾಡಿದ ನಂತರ ಸಂಬಂಧಪಟ್ಟ ಏನಾದರೂ ತನಿಖೆಗಳು ಬಂತು ಅಂತಂದ್ರೆ ನಾನು ಬಂದ್ ನಿಂತ್ಕೊಳ್ತೀನಿ ಫೇಸ್ ಮಾಡೋದಕ್ಕೆ ನೀನು ಬಂದು ನಿಂತ್ಕಬೇಕು ಸಹಕಾರ ಕೊಡ್ಬೇಕು ಒಳ್ಳೇದಾಗ್ಲಿ ಸಮಾಜಕ್ಕೆ